ಚಿತ್ರದುರ್ಗದ ರೇಣುಕಾಸ್ವಾಮಿ ನಿವಾಸಕ್ಕೆ ಮಾಜಿ ಸಚಿವ ಬಿ ಸಿ ಪಾಟೀಲ್ ಭೇಟಿ ನೀಡಿದ್ದಾರೆ. ಇನ್ನು ಇತ್ತೀಚೆಗಷ್ಟೇ ಬೆಂಗಳೂರಿನಲ್ಲಿ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆಯಾಗಿದ್ದು ರೇಣುಕಾಸ್ವಾಮಿ ಕುಟುಂಬಸ್ಥರು ದುಃಖದಲ್ಲಿದ್ದಾರೆ. ಈ ಹಿನ್ನೆಲೆ ಶುಕ್ರವಾರ ಚಿತ್ರದುರ್ಗ ನಗರದ ರೇಣುಕಾಸ್ವಾಮಿ ನಿವಾಸಕ್ಕೆ ಮಾಜಿ ಸಚಿವ ಬಿ ಸಿ ಪಾಟೀಲ್ ಆಗಮಿಸಿದ್ದು ರೇಣುಕಾಸ್ವಾಮಿ ಕುಟುಂಬಸ್ಥರನ್ನ ಭೇಟಿ ಮಾಡಿದ ಬಿ ಸಿ ಪಾಟೀಲ್ ಅವರು ಸಾಂತ್ವನ ಹೇಳಿದ್ದು ಧೈರ್ಯದಿಂದ ಇರುವಂತೆ ಸಲಹೆ ಕೂಡ ನೀಡಿದ್ದಾರೆ. ಇನ್ನು ಸರ್ಕಾರ ಹಾಗೂ ಸಂಬಂಧಪಟ್ಟವರ ಜೊತೆ ಮಾತನಾಡಿ ಸೂಕ್ತ ನ್ಯಾಯ ಒದಗಿಸುವಂತೆ ಭರವಸೆ ಸಹ ನೀಡಿದ್ದಾರೆ. ಇದೇ ವೇಳೆ ಬಿ ಸಿ ಪಾಟೀಲ್ ಅವರು ಮಾತನಾಡಿದ್ದು ರೇಣುಕಾಸ್ವಾಮಿ ಕುಟುಂಬಸ್ಥರನ್ನ ಭೇಟಿ ಮಾಡಿ ಸಾಂತ್ವನ ಹೇಳಿದ್ದೇನೆ. ಸೂಕ್ತ ತನಿಖೆ ನಂತರ ತಪ್ಪಿತಸ್ಥರಿಗೆ ಶಿಕ್ಷೆಯಾಗಬೇಕು ಎಂದು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡುತ್ತೇನೆ. ಇನ್ನು ಸೋಷಿಯಲ್ ಮೀಡಿಯಾದಿಂದ ಕ್ರೈಂ ಹೆಚ್ಚಾಗುತ್ತಿದ್ದು ರೇಣುಕಾಸ್ವಾಮಿ ತಪ್ಪು ಮಾಡಿದ್ದರೆ ಕಾನೂನು ಪ್ರಕಾರ ಶಿಕ್ಷೆ ಆಗಬೇಕಿತ್ತು. ಆದರೆ ಈ ರೀತಿಯ ದೊಡ್ಡ ಶಿಕ್ಷೆ ಕೊಡುವುದು ಸರಿಯಲ್ಲ ಎಂದು ಬಿ ಸಿ ಪಾಟೀಲ್ ಅವರು ಹೇಳಿದ್ದು ದರ್ಶನ್ ಒಬ್ಬ ಒಳ್ಳೆಯ ನಟರಾಗಿದ್ದು ನ್ಯಾಯಾಲಯದಲ್ಲಿ ಕೇಸನ್ನು ಎದುರಿಸುತ್ತಿದ್ದಾರೆ. ತನಿಖೆಯಿಂದ ಸತ್ಯ ತಿಳಿಯಬೇಕಿದೆ ಎಂದು ಬಿ ಸಿ ಪಾಟೀಲ್ ಅವರು ತಿಳಿಸಿದ್ದಾರೆ.
ಹಿರೇಕೆರೂರು, ಹಾಂ ಹೌದು, ಇವರು ಸ್ವಾಮಿ ಇದ್ರಲ್ಲ.
ಹಿರೇಕೆರೂರು ಶಂಕರಯ್ಯ ಅಂತ. ಹಾಂ, ಅವ್ರು ಸ್ವಾಮಿ ಅಂತಲೇ ಕರೀತಿದ್ರು.
ಹೌದು ಹೌದು ಹೌದು.
ಅಲ್ಲ, ನಮ್ಮ ತಾಯಿ ಅಣ್ಣ ಅವರು.
ಅವ್ರು ನಮ್ಮ ತಾಯಿ ಅವ್ರ ತಂಗಿ ಸರ್, ಖಾಸ ತಂಗಿ.
ಹ್ಞೂ
ಇವ್ರ ತಾಯಿ ನೈಂಟಿ ಏಯ್ಟ್ ಇಯರ್ಸ್ ಸರ್ ಇದ್ದಾರೆ ಈಗಲೂ.
ಹ್ಞೂ
ಅವ್ರದ್ದೆಲ್ಲ ದೇಖರೇಖೆ ಅವನೇ ನೋಡ್ತಿದ್ದ.
ನಾನು ಇರಲಿಲ್ಲ ಊರಲ್ಲಿ, ಹೀಗಾಗಿ ಸ್ವಲ್ಪ ಇಲ್ಲಿ ಭಾಳ ಅನ್ಯಾಯ.
ಮುಗಿಸ್ಕೊಂಡು ಹೋಗ್ತೀನಿ ಸರ್. ಅಲ್ಲ, ಇದನ್ನು ಮುಗಿಸ್ಕೊಂಡು ಹೋಗೋಣ ಅಂತ. ಅಲ್ಲ, ಇವರು ಸರ್ ರೇಣುಕಾಸ್ವಾಮಿ. ಹೇಳಿ ಸರ್, ನಮ್ಮ ಪಾರ್ಟಿ ಅಧ್ಯಕ್ಷರು ಇದರಲ್ಲಿ ಸೆಷನ್ನಲ್ಲಿ ಒಂಚೂರು ಪ್ರಸ್ತಾಪ ಮಾಡ್ತಾರೆ.
ಇಲ್ಲ, ಬಂದಿದ್ದ, ಈಗ ಬಂದರು, ಮುಗಿಸ್ಕೊಂಡು ಅಲ್ಲಿ ಹೋಗ್ತೀನಿ. ಹಾಂ, ವಿಜೇಂದ್ರ ಬಂದಿದ್ರು.
ಬಂದಿದ್ರು ಸರ್.
ಮಗು ನೋಡ್ಬೇಕು, ಐವತ್ತು ಸಾವಿರ ರೂಪಾಯಿ ಬೇಕು. ಏನಾದರೆ ಏನು ಜೀವ ಬರಲ್ಲ ರೀ. ಹತ್ಯೆ ಆಗಿದೆ ಅಂತೇಳಿ ಮಾಧ್ಯಮದ ಮೂಲಕ ತಿಳಿದು ಬಂತು. ಅವರು ಚಿತ್ರದುರ್ಗದ ವಾಸಿಗಳು ಮತ್ತು ಅವ್ರನ್ನ ಬೆಂಗಳೂರಲ್ಲಿ ಕೊಲೆ ಆಗಿದೆ ಅಂತೇಳಿ ತಿಳಿದು ಬಂದಿತ್ತು. ಆ ಸಂಬಂಧವಾಗಿ ಇವತ್ತು ನಾನು ಅವ್ರ ಮನೆಗೆ ಭೇಟಿ ನೀಡಿ ಅವ್ರ ತಂದೆ ತಾಯಿಗೆ ಮತ್ತು ಅವರ ಶ್ರೀಮತಿಯವರಿಗೆ ಒಂದು ಸಾಂತ್ವನವನ್ನು ಹೇಳುವಂಥ ಕೆಲಸ ಮಾಡಿದ್ದೇನೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ನಿಷ್ಪಕ್ಷವಾದಂಥ ತನಿಖೆಯಾಗಿ ತನಿಖೆ ಪೂರ್ಣಗೊಂಡ ನಂತರ ನ್ಯಾಯಾಲಯದಲ್ಲಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕನ್ನುವಂಥದ್ದು ನನ್ನ ಒಂದು ಇಚ್ಛೆ. ಮತ್ತು ಕರ್ನಾಟಕ ಸರ್ಕಾರ ಇದೊಂದು ಆಕಸ್ಮಿಕ ಘಟನೆ. ಹಾಗಾಗಿ ಆ ಮಗು ತುಂಬ ಗರ್ಭಿಣಿ ಇದೆ. ಅವ್ರಿಗೇನಾದರೂ ಒಂದು ಉದ್ಯೋಗವನ್ನು ಒದಗಿಸ್ಕೊಡುವಂಥ ಕೆಲಸವನ್ನು ಮುಖ್ಯಮಂತ್ರಿಗಳು ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳನ್ನ ಈ ಮೂಲಕ ನಾನು ಒತ್ತಾಯಿಸ್ತಾ ಇದ್ದೇನೆ. ಯಾರಾದರೂ ಭಾಗಿಯಾಗಲಿ, ತಪ್ಪಿತಸ್ಥರು ತಪ್ಪಿತಸ್ಥರೇ, ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ. ತನಿಖೆ ಪೂರ್ಣಗೊಂಡು ತಪ್ಪಿತಸ್ಥರು ಅಂತ ಬಂದರೆ ನ್ಯಾಯಾಲಯದಲ್ಲಿ ಕಾನೂನು ಪ್ರಕಾರ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ತದೆ.
ಒಳಗಡೆ ಒಂದು ಮಾತನಾಡಿ ಸಣ್ಣದು ಒಂದು ತಪ್ಪದು ಅದನ್ನು ಪೊಲೀಸ್
ಹಾಂ, it is a small crime. Sub ಇದು ಇದು ಯಾವುದು ಸಬ್ಸ್ ಸೈಬರ್ ಕ್ರೈಮ್. ಸೊ ಈಗ ಏನು ಈ ಮಾಡ್ರನ್ ಜಗತ್ತಲ್ಲಿ ಸೋಷಿಯಲ್ ಮೀಡಿಯಾ ಬಂದು ಈ ಟೆಕ್ನಾಲಜಿ ಹೆಚ್ಚಾದ ಮೇಲೆ ಈ ಸೈಬರ್ ಕ್ರೈಮ್ಗಳು ಜಾಸ್ತಿ ಆಗ್ತವೆ. ಸೈಬರ್ ಕ್ರೈಮ್ಗೋಸ್ಕರ ಸೈಬರ್ ಪೊಲೀಸ್ ಠಾಣೆಯನ್ನು ನಮ್ಮ ಸರ್ಕಾರ ತೆಗೆದಿದೆ. ಒಂದು ಸಣ್ಣ ಕಂಪ್ಲೇಂಟ್ ಕೊಟ್ಟಿದ್ದರೆ ಅದ್ರ ಪ್ರಕಾರ ಅವ್ರನ್ನ ವಿಚಾರಿಸ್ಬೋದಾಗಿತ್ತು, ಪೊಲೀಸರು ದಂಡನೆ ಮಾಡ್ಬೋದಾಗಿತ್ತು. ಆದರೆ ಅದಕ್ಕೆ ಮರಣದಂಡನೆ ಶಿಕ್ಷೆ ಕೊಡುವಂಥ ಅಪರಾಧ ಅಲ್ಲ. ಅದೇನೋ ಇತ್ತು ಅಂದರೆ ಅದಕ್ಕೆ ಕಾನೂನು ರೀತಿಯಲ್ಲಿ ಬಗೆಹರಿಸ್ಕೋಬೋದಿತ್ತು, ಅಥವಾ ಅವರೇ ಯಾರಿಗಾದರೂ ಫೋನ್ ಮಾಡಿ ಹೇಳಿದರೆ ಪೊಲೀಸ್ ಆಫೀಸರ್ಸು ಕರೆದವ್ರಿಗೆ ವಾರ್ನ್ ಮಾಡ್ತಾಯಿದ್ರು. ಆದರೆ ಇಂಥ ಒಂದು ದೊಡ್ಡ ಶಿಕ್ಷೆ ಕೊಡುವಂಥದ್ದು ಅಪರಾಧ ಅಲ್ಲ ಅಂತೇಳಿ ನನ್ನ ಭಾವನೆ.
ಸಿನಿಮಾ
ಅಲ್ಲ, ಅದ್ರ ಬಗ್ಗೆ ತನಿಖೆ ಮಾಡಲಿಕ್ಕೆ ತನಿಖಾ ದಳ ಇದೆ, ತನಿಖೆ ಮಾಡ್ತಾ ಇದ್ದಾರೆ. ಮೆಸೇಜ್ ಮಾಡಿದವರು ಈಗ ಸುಮ್ಮನೆ ಸುಳ್ಳಂತೂ ಹೇಳಕ್ಕೆ ಬರಲ್ಲ. ಅದಿತ್ತು ಅಂತ ಹೇಳಿದರೆ ಇವತ್ತು ಎಲ್ಲವನ್ನ ಎಕ್ಸ್ಟ್ರಾಕ್ಟ್ ಮಾಡಿ ರಿಟ್ರ್ಯಾಕ್ಟ್ ಮಾಡುವಂಥ ವ್ಯವಸ್ಥೆ ಇದೆ ಸರ್ಕಾರ ಇದರಲ್ಲಿ, ಟೆಕ್ನಾಲಜಿಯಲ್ಲಿ ಮಾಡಿಕೊಂಡು ಅದನ್ನು ತನಿಖೆ ಮಾಡ್ಬೋದು.
ಸಿನಿಮಾರಂಗದವರು.
ದರ್ಶನ್ ಒಬ್ಬ ಒಳ್ಳೆ ವ್ಯಕ್ತಿ, ಒಬ್ಬ ಒಳ್ಳೆ ನಟ. ಆದರೆ ಇವ ಈ ರೀತಿ ಮಾಡಿದ್ದಾರೆ ಅಂತೇಳಿ ಆಪಾದನೆ ಇದೆ. ಅವರು ನ್ಯಾಯಾಲಯದಲ್ಲಿ ಕೇಸನ್ನು ಎದುರಿಸ್ತಾ ಇದ್ದಾರೆ, ಕೋರ್ಟ್ ಈಗ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ತನಿಖೆ ಆಗಬೇಕು. ತನಿಖೆ ಆದಮೇಲೆ ಸತ್ಯಾಸತ್ಯತೆ ಗೊತ್ತಾಗ್ತದೆ. ಇದು ಚೇಂಬರ್ಗೆ ಬಿಟ್ಟಂಥ ವಿಷಯ. ಚೇಂಬರ್ನವ್ರು ಈಗಾಗಲೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಬ್ಯಾನ್ ಮಾಡೋಕ್ಕೆ ಬರೋದಿಲ್ಲ ಅಂತೇಳಿ. ಅದು ಫಿಲ್ಮ್ ಚೇಂಬರು, ಬ ನಿರ್ಮಾಪಕ ಸಂಘದವರು, ನಿರ್ದೇಶಕರು, ವಾಣಿಜ್ಯ ಮಂಡಳಿ ತೀರ್ಮಾನ ಮಾಡಬೇಕಾಗ್ತದೆ.
Okay, right, thank.